ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ಇವತ್ತು ತುಂಬ ಚೆನ್ನಾಗಿರುವಂಥ ಒಂದು ಸೊಪ್ಪು ಪಲ್ಯ ಮಾಡಿ ತೋರಿಸ್ತೀನಿ ಚಪಾತಿಗೆ. ಅದಕ್ಕೆ ಏನೇನು ಬೇಕಂತ ಬನ್ನಿ ತೋರಿಸ್ತೀನಿ. ದೊಡ್ಡ ದೊಡ್ಡದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಈ ಥರ ಮೀಡಿಯಮ್ಮಾಗೆ ಕಟ್ ಮಾಡ್ಕೊಂಡಿದ್ದೀನಿ ಈರುಳ್ಳಿ. ಒಂದು ಮೂರು ಕ್ಯಾಪ್ಸಿಕಮ್ಮು, ಸ್ವಲ್ಪ ಬೆಳ್ಳುಳ್ಳಿ, ಟೊಮೊಟೊ, ಖಾರದ ಪುಡಿ, ಅರಿಶಿನ ಪುಡಿ, ಉಪ್ಪು ಮತ್ತು ಸೊಪ್ಪು. ಇದು ಮೂರು ಥರ ಸೊಪ್ಪು ಮಿಕ್ಸ್ ಇದೆ. ಮೆಂತ್ಯ ಸೊಪ್ಪು, ಚಕೋತ ಸೊಪ್ಪು ಮತ್ತು ಇನ್ನೊಂದು ಅದೇನೋ ಸೊಪ್ಪು. ಟೋಟಲ್ ಮೂರು ಸೊಪ್ಪು. ನಿಮ್ಗೆ ಯಾವ್ದು ಬೇಕೋ ಅದು ಹಾಕೊಳ್ಳಿ. ನಾನು ಮೂರು ಥರ ಸೊಪ್ಪು ತಗೊಂಡಿದ್ದೀನಿ. ಮತ್ತು ಆಲೂಗಡ್ಡೆ ಒಂದು ಎರಡು ಆಲೂಗಡ್ಡೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ. ನೋಡಿ, ಫಸ್ಟು ಒಂದು ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ಪಲ್ಯ, ಮಕ್ಕಳಿಗೆಲ್ಲ ತುಂಬ ಕೊಡಬೇಕು. ನೋಡಿ, ಎಣ್ಣೆ ಹಾಕಿದ್ಮೇಲೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಇದು ಮೂರೂ ಹಾಕ್ತೀನಿ. ಇದು ರೈಸ್ಗೂ ತುಂಬ ಚೆನ್ನಾಗಿರುತ್ತೆ, ಚಪಾತಿಗೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಈರುಳ್ಳಿ ಹಾಕ್ತೀನಿ. ಈ ಪಲ್ಯ ವಾರಕ್ಕೆ ಒಂದ್ಸರಿ ಆದ್ರೂ ತಿನ್ಬೇಕು ಫ್ರೆಂಡ್ಸ್, ತುಂಬಾ ಒಳ್ಳೇದು. ಯಾಕಂದ್ರೆ ಮೂರ್ ತರ ನಾವು ಸೊಪ್ಪು ಹಾಕೊಂತೀವಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಬೆಳ್ಳುಳ್ಳಿ ಹಾಕೊಂತ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ತುಂಬಾ ರೆಡ್ ಆಗ ಅಷ್ಟೇನ್ ಬೇಕಾಗಿಲ್ಲ, ಸ್ವಲ್ಪ ಫ್ರೈ ಆದ್ರೆ ಸಾಕು. ನೋಡಿ, ಇವಾಗ ಕಟ್ ಮಾಡಿರೋ ಆಲೂಗಡ್ಡೆನೂ ಹಾಕೊಂತ ಇದ್ದೀನಿ. ಮುಚ್ಚಿಕ್ಬಿಡೋಣ, ಒಂದ್ ಐದ್ ನಿಮಿಷ ಮುಚ್ಚಿಕ್ಬಿಡೋಣ. ಸ್ವಲ್ಪ ಬತ್ತಿ ಸ್ಲಿಮ್ ಅಲ್ಲಿ ಇಟ್ಕೊಳ್ಳೋಣ. ನೋಡಿ, ಇವಾಗ ನಮ್ಗೆ ಪಲ್ಯಕ್ಕೆ ಎಷ್ಟು ಬೇಕಷ್ಟು ಉಪ್ಪು ನಾವು ಇವಾಗ ಹಾಕೊಳ್ಳೋಣ. ಹಂಗೆ ಅರ್ಶಿನ ಪುಡಿನೂ ಹಾಕ್ತಾ ಇದ್ದೀನಿ.
ಇವಾಗ ಟೊಮೊಟೊ ಹಾಕ್ತಾ ಇದ್ದೀನಿ ನೋಡಿ. ಇವಾಗ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಕ್ಬಿಡೋಣ. ಒಂದು ಐದು ನಿಮಿಷ ಮತ್ತೆ ಮುಚ್ಚಿಕೊಳ್ಳೋಣ. ಐದು ನಿಮಿಷ ಮುಚ್ಚಿಕ್ಬಿಟ್ರೆ ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಬೇಯುತ್ತೆ. ಇವಾಗ ಕಟ್ ಮಾಡಿರೋ ಸೊಪ್ಪು ಹಾಕ್ಕೊಳ್ಳೋಣ. ಸೊಪ್ಪು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಖಾರ ಪುಡಿ ಹಾಕೋಬೇಕು. ನಮಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕೋಬೇಕು. ಖಾರ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಮೀಡಿಯಮ್ಮಲ್ಲೇ ಫ್ರೈ ಮಾಡ್ಕೋಬೇಕು. ನೋಡಿ, ಸೊಪ್ಪಲ್ಲಿ ಇರೋ ನೀರೆಲ್ಲ ಬಿಟ್ಟಿದೆ. ಸೊಪ್ಪಲ್ಲಿರೋದು, ಟೊಮೊಟೊದಲ್ಲಿರೋದು ಎಲ್ಲ ಚೆನ್ನಾಗಿ ಆಲೂಗಡ್ಡೆ ಫ್ರೈ ಆಗೋವರೆಗೂ ನಾವು ಸ್ಲಿಮ್ಮಲ್ಲೇ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಬೇಯಿಸ್ಕೋಬೇಕು. ಇದರ ಚೆನ್ನಾಗಿ ನೀರು ಬಿಟ್ಟಿದೆ ಅಲ್ವಾ, ಅರ್ಧ ಬೆಂದಿದೆ. ಇವಾಗ ಅರ್ಧ ಬೆಂದ್ಮೇಲೆ ಕ್ಯಾಪ್ಸಿಕಮ್ ಹಾಕೋಬೇಕು. ಫಸ್ಟ್ ಹಾಕಿದ್ರೆ ತುಂಬ ಸಾಫ್ಟ್ ಆಗ್ಬಿಡುತ್ತೆ. ಅರ್ಧ ಆಲೂಗಡ್ಡೆ ಎಲ್ಲ ಬೆಂದ್ಮೇಲೆ ಕ್ಯಾಪ್ಸಿಕಮ್ ಹಾಕೋಬೇಕು. ಇವಾಗ ಮುಚ್ಚಿಕ್ಬಿಡೋಣ, ಚೆನ್ನಾಗಿ ಕಲ್ಸ್ಕೊಬಿಟ್ಟು. ನೋಡಿ ಫ್ರೆಂಡ್ಸ್, ಅದು ಬೇಯ್ತಾ ಇದ್ರೆ ಒಳ್ಳೆ ಸ್ಮೆಲ್ ಬರ್ತಾ ಇದೆ. ಕ್ಯಾಪ್ಸಿಕಮ್ದು, ಆಲೂಗಡ್ಡೆದು ಮತ್ತೆ ಸೊಪ್ಪು, ಮೂರ್ ತರ ಸೊಪ್ಪು ಹಾಕಿದೀವಲ್ಲ, ಒಳ್ಳೆ ಫ್ಲೇವರ್ ಬರ್ತಾ ಇದೆ. ಈ ತರ ಮೂರ್ ನಾಲ್ಕು ತರ ಸೊಪ್ಪು ಮಿಕ್ಸ್ ಮಾಡ್ಬಿಟ್ಟು ಮಾಡಿ ತಿಂದ್ರೆ ತುಂಬಾ ಒಳ್ಳೇದು ಫ್ರೆಂಡ್ಸ್. ಇದ್ರ ಜೊತೆ ನಾವು ಕ್ಯಾಪ್ಸಿಕಮ್ಮು, ಆಲೂಗಡ್ಡೆ ಹಾಕಿದ್ರು ಇನ್ನೂ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಸ್ವಲ್ಪ ನೀರೆಲ್ಲ ಬಿಟ್ಕೊಂಡಿದೆ. ಇದೆಲ್ಲ ಚೆನ್ನಾಗಿ ಫ್ರೈ ಗಟ್ಟಿ ಆಗ್ಬೇಕು, ನೀರೆಲ್ಲ ಸ್ವಲ್ಪ ಡ್ರೈ ಆಗ್ಬೇಕು. ಯಾಕಂದ್ರೆ ಇದು ಅನ್ನಕ್ಕೂ ಚೆನ್ನಾಗಿರುತ್ತೆ ಮತ್ತೆ ಚಪಾತಿಗೂ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು. ವಿಡಿಯೋ ರೆಕಾರ್ಡಿಂಗ್ ಮಾಡ್ತಿದ್ರೆ ಕರೆಂಟ್ ಹೊಟ್ಟೋಯ್ತು ಫ್ರೆಂಡ್ಸ್, ಕರೆಂಟ್ ಇಲ್ಲ. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು. ಪಲ್ಯ ಕರೆಕ್ಟಾಗಿ ಬೆಂದಿದೆ. ತುಂಬ ಸಿಂಪಲ್ಲಾಗಿ ಟೇಸ್ಟಿಯಾಗಿ ರೆಡಿ ಆಗೋಯ್ತು ಪಲ್ಯ. ಅಷ್ಟೇ.
ನೋಡಿ, ಸ್ವಲ್ಪ ನೀರಿರುತ್ತೆ, ತುಂಬ ಇರಲ್ಲ. ಯಾಕಂದರೆ ನಾವು ರೈಸಿಗೆ ಮಿಕ್ಸ್ ಮಾಡ್ಕೋಬೇಕಾಗಿರುತ್ತಲ್ವಾ, ಒಂಚೂರು ಈ ಥರ ಇರಲಿ, ಸ್ವಲ್ಪ ಗೊಜ್ಜು ಥರ ತುಂಬ ಚೆನ್ನಾಗಿರುತ್ತೆ. ಇದು ಪಲ್ಯ ಅಂತಲೂ ಹೇಳ್ಬೋದು, ಸ್ವಲ್ಪ ಗೊಜ್ಜು ಅಂತಲೂ ಹೇಳ್ಬೋದು. ಒಟ್ಟು ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ಪಲ್ಯ. ಅಲ್ಲಿ ಕಿಚನಲ್ಲಿ ಸ್ವಲ್ಪ ಕತ್ಲಿತ್ತು, ಕರೆಂಟ್ ಇಲ್ವಲ್ಲ, ಅದಕ್ಕೋಸ್ಕರ ಹಾಲಲ್ಲಿ ತಗೊಬಂದೆ ನಾನು. ನೋಡಿ, ರೈಸ್ಗೆ ಮತ್ತು ಚಪಾತಿಗೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ನಿಜವಾಗ್ಲೂ ಹೇಳ್ತಿದ್ದೀನಿ, ಪ್ಲೀಸ್ ಟ್ರೈ ಮಾಡಿ. ತುಂಬ ಸೂಪರಾಗಿರುವಂಥ ಟೇಸ್ಟಿಯಾಗಿರುವಂಥ ಒಂದು ಕರಿ ಇದು. ಒಂದು ವಾರಕ್ಕೊಂದ್ಸರಿ ಆದರೂ ಪ್ಲೀಸ್ ಫ್ರೆಂಡ್ಸ್ ಇದನ್ನು ತಿನ್ನಿ, ತುಂಬ ಒಳ್ಳೆಯದು. Okay friends, bye.